ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಆದರೆ ಅದೆಲ್ಲದಕ್ಕೂ ಬ್ರೇಕ್ ಹಾಕೋ ಕೆಲಸವನ್ನ ಖುದ್ದಾಗಿ ಸಿಎಂ ಸಿದ್ದರಾಮಯ್ಯನವರೇ ಮಾಡಿದ್ದಾರೆ. ಐದು ವರ್ಷ ನಾನೇ ಸಿಎಂ ಅಂತ ಹೇಳಿದ್ದಾರೆ. ಬದಲಾವಣೆ ಚರ್ಚೆಗಳಿಗೆ ಈ ಮುಖಾಂತರವಾಗಿ ಸಿಎಂ ಸಿದ್ದರಾಮಯ್ಯನವರು ಬ್ರೇಕ್ ಹಾಕಿದ್ದಾರೆ. ಡಿಕೆಶಿ ಪರವಾಗಿ ಧ್ವನಿ ಎತ್ತಿದವರಿಗೂ ಕೂಡ ಮಾತಿನಲ್ಲೇ ಚಾಟಿ ಬೀಸೋ ಕೆಲಸವನ್ನ ಕೂಡ ಇಲ್ಲಿ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಸಿದ್ದರಾಮಯ್ಯ ಹೇಳಿಕೆ ನಂತರ ರಾಜ್ಯ ಕಾಂಗ್ರೆಸ್ನಲ್ಲಿ ಕೊತ ಕೊತ ಶುರು ಆಗ್ಬಿಟ್ಟಿದೆ. ಡಿಸಿಎಂ ಡಿಕೆಶಿ ಅತ್ಯಾಪ್ತರಲ್ಲಿ ಒಳಗೊಳಗೆ ಒಂಥರ ತಳಮಳ. ಡಿಸಿಎಂ ಸಿಎಂ ಆಗ್ಬೇಕು ಅಂತ ಡಿ ಕೆ ಶಿವಕುಮಾರ್ ಅವರ ಅತ್ಯಾಪ್ತರು ಹೋದಲ್ಲಿ ಬಂದಲ್ಲಿ ಮಾತಾಡ್ತಾ ಇದ್ರು. ಹೌದ್ರಿ, ನಾಯಕತ್ವ ಬದಲಾವಣೆ ಆಗ್ಲಿ, ಏನಾಗ್ಬಿಡತ್ತೆ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ಬಿಟ್ರೆ? ಇಷ್ಟು ವರ್ಷ ಅವರು ಸಿಎಂ ಆಗಿದ್ದಾರಲ್ವಾ, ಸ್ವಲ್ಪ ದಿನಗಳ ಕಾಲ ಡಿ ಕೆ ಶಿವಕುಮಾರ್ ಅವರಿಗೆ ಬಿಟ್ಟು ಕೊಡ್ಲಿ ಅಂತ ಹೇಳ್ತಾ ಇದ್ರು. ಅವ್ರಿಗೆ ಯಾರಾದ್ರೂ ಒತ್ತಡ ಹೇರ್ತಾ ಇದ್ರು, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಹೀಗೆ ಹೇಳಿಕೆ ಕೊಡಿ ಅಂತ ಹೇಳ್ತಾ ಇದ್ರು ಇಲ್ವೋ ಗೊತ್ತಿಲ್ಲ. ಆದ್ರೆ ಯಾವಾಗ ಸಿಎಂ ಕೌಂಟರ್ ಅನ್ನ ಕೊಟ್ರು, ಖಡಕ್ಕಾಗಿ ನೇರವಾಗಿ ನಾನೇ ಸಿಎಂ, ಮುಂದೆನೂ ನಾನೇ ಸಿಎಂ ಆಗಿರ್ತೀನಿ ಅಂತ ಹೇಳಿದ್ರು, ಡಿ ಕೆ ಶಿವಕುಮಾರ್ ಅವರ ಅತ್ಯಾಪ್ತರು ಅಂತ ಗುರುತಿಸಿಕೊಂಡವರಿಗೆ ಇದೀಗ ತಳಮಳ ಶುರುವಾಗ್ಬಿಟ್ಟಿದೆ. ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದ ಡಿ ಕೆ she ಮುಂದಿನ ನಡೆಗೇನು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಆಪ್ತರಿಗೂ ಪ್ರಶ್ನೆ, ಸಿಎಂ ಆಪ್ತರಿಗೂ ಪ್ರಶ್ನೆ, ಕಾಂಗ್ರೆಸ್ನ ಕಾರ್ಯಕರ್ತರಿಗೂ ಪ್ರಶ್ನೆ, ರಾಜ್ಯದ ಜನತೆಗೂ ಪ್ರಶ್ನೆ. ಈಗೇನ್ ಮಾಡ್ತಾರೆ ಡಿ ಕೆ ಶಿವಕುಮಾರ್ ಅವರು? ಮುಂದಿನ ನಿರ್ಧಾರ ಏನ್ ತೆಗೆದುಕೊಳ್ತಾರೆ? ಯಾವ ರೀತಿಯಾಗಿ ಈ ಒಂದು ಸಿಚುವೇಶನ್ ಅನ್ನ ಹ್ಯಾಂಡಲ್ ಮಾಡ್ತಾರೆ? ಇದಕ್ಕೆ ಕೌಂಟರ್ ಆಗಿ ಏನಾದ್ರೂ ಸ್ಟ್ರಾಟರ್ಜಿ ಮಾಡ್ತಾರಾ ಅಥವಾ ಎಲ್ಲದಕ್ಕೂ ತಲೆ ಆಡಿಸ್ಕೊಂಡು ನಿಷ್ಠಾವಂತ ನಾನು ಹೈಕಮಾಂಡ್ಗೆ ಅಂತ ಸುಮ್ಮನಾಗ್ಬಿಡ್ತಾರಾ? ಪ್ರಶ್ನೆ ಇದೆ. ಹೈಕಮಾಂಡ್ ಮಟ್ಟದಲ್ಲೇ ಮತ್ತಷ್ಟು ಒತ್ತಡವನ್ನ ತರ್ತಾರಾ ಡಿ ಕೆ ಶಿವಕುಮಾರ್ ಅನ್ನೋದು ಪ್ರಶ್ನೆ. ನೋಡಿ, ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗೋದಕ್ಕೆ, ಡಿ ಸಿ ಎಂ ಸ್ಥಾನವನ್ನು ಪಡ್ಕೊಳ್ಳೋದಕ್ಕೆ, ಪ್ರಬಲ ಖಾತೆಯನ್ನ ಈ ಸರ್ಕಾರದಲ್ಲಿ ನಿಭಾಯಿಸೋದಕ್ಕೆ ಪ್ರಮುಖವಾದಂಥ ಕಾರಣಗಳು ಅಂತ ಅಂದ್ರೆ ಅವ್ರ ಬೆನ್ ಹಿಂದೆ ಯಾರು ನಿಂತಿದ್ದಾರೆ ಅಥವಾ ಅವ್ರ ಸಪೋರ್ಟಿಗೆ ಯಾರು ಬಂದಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ತನ್ನ ವೈಯಕ್ತಿಕ ವರ್ಚಸ್ಸು, ಅದರ ಜೊತೆಗೆ ಹೈಕಮಾಂಡ್ ಜೊತೆಗಿನ ಅವರ ಉತ್ತಮವಾದಂಥ ಬಾಂಡಿಂಗ್, ಹಾಗೇನೆ ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹೇರುವಂತ ಅವರ ತಂತ್ರನೇ ಅವರಿಗೆ ಇಷ್ಟೆಲ್ಲ ಜವಾಬ್ದಾರಿಗಳು ಸಿಗುವಂತೆ ಮಾಡಿತು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಅನ್ನುವಂಥದ್ದು ಒಕ್ಕಲಿಗ ಸಮುದಾಯದ ನಾಯಕನೊಬ್ಬನಿಗೆ ಸಿಕ್ಕಿದೆ ಅಂತಂದ್ರೆ ಅದು ಅವರು ಒತ್ತಡ ಹೇರಿದ್ರು. ಹೇಗೆ ಒತ್ತಡ ಹೇರಿದ್ರು? ಆಯ್ತು, ಪಕ್ಷ ಸಂಘಟನೆ ನಾನ್ ಮಾಡ್ತೇನೆ, ಈ ಬಾರಿ ಚುನಾವಣೆಯನ್ನ ನಾನ್ ಖಂಡಿತವಾಗಿಯೂ ಗೆಲ್ಲಿಸ್ಕೊಡ್ತೇನೆ, ನೀವು ಹೇಳಿದ ಎಲ್ಲಾ ಕೆಲಸವನ್ನ ಮಾಡ್ತೀನಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ನಂಗೆ ಬೇಕು ಅಂತ ಪಟ್ಟು ಹಿಡಿದು ಕೂತಿದ್ರು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಸಿಕ್ತು.
ಅದರ ಜೊತೆಗೆ ಹೈಕಮಾಂಡ್ ಯಾವುದೇ ಜವಾಬ್ದಾರಿಗಳನ್ನ ಕೊಟ್ಟರು ಅದನ್ನ ನಿಭಾಯಿಸ್ತಾ ಇದ್ದಿದ್ದು ಡಿ ಕೆ ಶಿವಕುಮಾರ್ ಅವರು. ಕೇವಲ ಕರ್ನಾಟಕ ಅಂತ ಮಾತ್ರ ಅಲ್ಲ, ನೀವು ಗೋವಾ, ಮಹಾರಾಷ್ಟ್ರ, ಬೇರೆ ಬೇರೆ ಭಾಗಗಳಲ್ಲಿ ಸರ್ಕಾರ ಪತನ ಆಗೋದು, ಸರ್ಕಾರ ರಚನೆ ಆಗೋದು, ಕುದುರೆ ವ್ಯಾಪಾರ ಈ ಥರದ್ದು ಬಂದಾಗ ಕಾಂಗ್ರೆಸ್ಗೆ ನೆರವಾಗಿ ನಿಂತಿದ್ದು, ಬಲವಾಗಿ ನಿಂತಿದ್ದು ಇದೇ ಡಿ ಕೆ ಶಿವಕುಮಾರ್ ಅವರು. ಸೋನಿಯಾ ಗಾಂಧಿಯವರು ಹೇಳಿದ್ದನ್ನ ಚಾಚೂ ತಪ್ಪದೆ ಪಾಲಿಸಿ ರೆಸಾರ್ಟ್ ರಾಜಕಾರಣದಿಂದ ಹಿಡಿದು ಪ್ರತಿ ಒಂದನ್ನು ಮಾಡಿದ್ದು ಇದೇ ಡಿ ಕೆ ಶಿವಕುಮಾರ್ ಅವರು. ಈ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಅವರು ಕೇಂದ್ರದ ಕಣ್ಣಿಗೆ ಗುರಿ ಆಗ್ತಾರೆ. ಆ ನಂತರ ರೇಡ್ಗಳಾಗತ್ತೆ, ಇ ಡಿ ಆಗಿರ್ಬೋದು, I T ಆಗಿರ್ಬೋದು, ಈ ಎಲ್ಲ ರೇಡ್ಗಳು ಆಗತ್ತೆ ಅಂತೆಲ್ಲ ಹೇಳಲಾಗ್ತಾ ಇತ್ತು. ಹಾಗಾಗಿ ಅದರ ಸಂಪೂರ್ಣವಾದಂಥ ಕ್ರೆಡಿಟ್ ಡಿ ಕೆ ಶಿವಕುಮಾರ್ ಅವರಿಗೆ ತೆಗೆದುಕೊಳ್ಬೇಕಾದ್ರೆ ಅಥವಾ ಸಿಗ್ಬೇಕಾದ್ರೆ, ನೀವು ಹೇಳ್ದಂಗೆ ನಾನು ಕೇಳ್ತೀನಿ, ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಕೊಟ್ಟರು ನಾನು ಅದನ್ನು ಮಾಡ್ತೀನಿ, ಆದರೆ ನನಗೆ ಬೇಕಾಗಿದ್ದು ನನಗೆ ಕೊಡಬೇಕು ಅಂತ ಈ ಕೆ ಪಿ ಸಿ ಸಿ ಅಧ್ಯಕ್ಷರ ಸ್ಥಾನ ಆಗಿರ್ಬೋದು, ಸಿ ಎಂ ಒಬ್ಬರೇ ಅನ್ನೋದಿತ್ತು, ಆದರೆ ಡಿ ಸಿ ಎಂ ಅಂತ ಅದಕ್ಕೆ ಸರಿಸಮಾನವಾಗಿ ಇನ್ನೊಂದು ಹುದ್ದೆಯನ್ನ ನಿರ್ಮಿಸುವಂತ ಅಥವಾ ಇನ್ನೊಂದು ಹುದ್ದೆ ಸೃಷ್ಟಿ ಮಾಡುವಂತೆ ಮಾಡಿದ್ದು ಇದೇ ಡಿ ಕೆ ಶಿವಕುಮಾರ್ ಅವರು. ಕಾರಣ ಹೈಕಮಾಂಡ್ ನಾಯಕರಿಗೆ ಆಪ್ತರಾಗಿದ್ದಾರೆ, ಹೈಕಮಾಂಡ್ ನಾಯಕರು ಕೊಟ್ಟಂತ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ, ಹೈಕಮಾಂಡ್ ನಾಯಕರು ಏನೇ ಹೇಳಿದ್ರು ಆ ಕೆಲಸವನ್ನ ಮಾಡ್ತಾರೆ ಅಂದಾಗ ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹೇರಿದ್ರು. ಹಾಗಾಗಿ ಇಲ್ಲೂ ಕೂಡ ಅದನ್ನ ಮಾಡ್ಬೋದಾ? ಈಗ ಹೈಕಮಾಂಡ್ ಮೇಲೆ ಒತ್ತಡ ಹೇರ್ಬೋದಾ? ಐದು ವರ್ಷಗಳ ಕಾಲ ಸಿ ಎಂ ಆಗಿ ಸಿದ್ದರಾಮಯ್ಯನವರೇ ಇರಲಿ, ಆದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನನ್ನನ್ನೇ ಸಿ ಎಂ ಮಾಡಬೇಕು, ನಾನೇ ಸಿ ಎಂ ಅಂತ ನೀವು ಘೋಷಣೆ ಆದರೂ ಮಾಡಬೇಕು ಅಂತ ಈಗ ಒತ್ತಡ ಹೇರಬಹುದಾದ ಸಾಧ್ಯತೆ ಇದೆ ಅನ್ನೋ ಲೆಕ್ಕಾಚಾರ. ಆಯ್ತು, ಇನ್ನು ಎರಡೂವರೆ ವರ್ಷ ನಾನು ಸುಮ್ಮನೆ ಇರ್ತೀನಿ, ಈಗ ಸಿ ಎಂ ಏನೋ ಎಲ್ರ ಮುಂದೆ ಹೇಳ್ಬಿಟ್ಟಿದ್ದಾರೆ, ಓಕೆ ಆಯ್ತು, ಆದರೆ ಮುಂದಿನ ಚುನಾವಣೆ ನನ್ನ ನೇತೃತ್ವದಲ್ಲಿ ಅಂತ ಸಿ ಎಂ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ. ಆದ ಆಗಬಾರ್ದು. ಈಗಲೇನೆ ಮುಂದಿನ ಚುನಾವಣೆಯನ್ನು ಎದುರಿಸೋದು ಡಿ ಕೆ ಶಿವಕುಮಾರ್ ಅವರ ನೇತೃತ್ವ ಅಂತ ಹೇಳಬೇಕು, ಅಥವಾ ಮುಂದಿನ C M D K Shivakumar ಅವರಂತ ನೀವು ಹೇಳಲೇಬೇಕು. ಅಟ್ಲೀಸ್ಟ್ ಪಕ್ಷದಲ್ಲಿರುವಂಥ ನಾಯಕರುಗಳಿಗೆ, ಪಕ್ಷದ ಸದಸ್ಯರುಗಳಿಗಾದ್ರೂ ನೀವು ಹೇಳಲೇಬೇಕು ಅಂತ ಒತ್ತಡ ಹೇರಬಹುದು. ಯಾಕಂದ್ರೆ ಕಳೆದ ಬಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕಾದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅನ್ನೋದು ಒಂದೇ ಅಜೆಂಡಾ ಇದ್ದಿದ್ದು. ಬಿಜೆಪಿ ಅಧಿಕಾರದಲ್ಲಿತ್ತು, ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇತ್ತು, ಹಾಗಾಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಸಾಕು ಅನ್ನೋದಿತ್ತು. ಹಾಗಾಗಿ ಎಲ್ಲರೂ ಒಗ್ಗೂಡಿ ಎಲ್ಲರ ನೇತೃತ್ವದಲ್ಲಿ ಚುನಾವಣೆ ಅಂತ ಹೋದ್ರು. ಅಧಿಕಾರ ಸಿಗ್ತಾ ಇದ್ದ ಹಾಗೇನೆ C M D C M ಅನ್ನೋ ಎರಡು ಹುದ್ದೆ ನಿರ್ಮಾಣ ಆಗ್ಬಿಡ್ತು. ಸಿ ಎಂ ಬಿಡಿ ಯಾವಾಗ್ಲೂ ಇದ್ದಿದ್ದೆ, ಡಿ ಸಿ ಎಂ ಅನ್ನೋದು ಇನ್ನೊಂದು ಹುದ್ದೆ. ಆದ್ರೆ ಈ ಬಾರಿ ತಯಾರಿ ಮಾಡ್ಕೊಳ್ಬೇಕು, ಮುಂದಿನ ಬಾರಿ ಆದಂಗ ಈಗ ಮುಂದಿನ ಬಾರಿ ತಯಾರಿ ಮಾಡ್ಕೊಳ್ಬೇಕು, ಈ ಬಾರಿ ಆದಂಗೆ ಆಗ್ಬಾರ್ದು ಅಂತ ಡಿ ಕೆ ಶಿವಕುಮಾರ್ ಅವರು ಒತ್ತಡ ಹೇರಬಹುದಾದ ಸಾಧ್ಯತೆ. ನೀವು ಈಗಲೇ ಅನೌನ್ಸ್ ಮಾಡಿ ಮುಂದಿನ ಚುನಾವಣೆಗೆ ಅಂತ ಈಗ್ಲಿಂದಾನೇ ತಯಾರಿ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ. ಸೊ ಅದಕ್ಕೆ ಹೈಕಮಾಂಡ್ ನಾಯಕರು ಒಪ್ಪಿಗೆ ಕೊಡ್ತಾರಾ? ಅದು ಕೂಡ ಪ್ರಶ್ನೆ ಇದೆ. ಹಲವು ಪ್ರಶ್ನೆ.